ದೇವರು ನನ್ನ ಅಣ್ಣ, ನನ್ನ ದೇವರು ನನ್ಗೆ ನಮ್ಮಣ್ಣ. ನಾನು ಇಷ್ಟಪಡೋ ದೇವರು ಅಯ್ಯಪ್ಪ, ನಾನು ಇಷ್ಟಪಡೋ ವ್ಯಕ್ತಿ ನಮ್ಮ ಅಣ್ಣ. ಅವ್ರಿಗೋಸ್ಕರ ಅಯ್ಯಪ್ಪ ಸ್ವಾಮಿ ಆರೋಗ್ಯ ಎಷ್ಟು ಕೊಟ್ಟು ಕಾಪಾಡ್ಲಿ, ನೂರು ವರ್ಷ ಖುಷಿಯಾಗಿ ಸಂತೋಷವಾಗಿ ಇರ್ಲಿ. ಇದೊಂದು ಚಿಕ್ಕ ಸೆಲೆಬ್ರೇಷನ್ ನಮ್ಮ ಅಣ್ಣಗೋಸ್ಕರ. ಅಣ್ಣ, I love you ಅಣ್ಣ. ಪ್ರತಿ ವರ್ಷ ಇದೇ ತರ ಮಾಡ್ತೀನಿ. ನೀನ್ ಏನ್ ಬೇಡ ಅಂದ್ರೂ ನಾನು ಇದು ಡಬ್ಬಲ್ ಅಷ್ಟು ಮಾಡ್ತೀನಿ ಅಣ್ಣ. I love you.
ಆಯುರಾರೋಗ್ಯೈಶ್ವರ್ಯಾಭಿವೃದ್ಧ್ಯರ್ಥಂ Shri ಗುರುದೇವತಾನುಗ್ರಹ ಸಿದ್ಧಿರಸ್ತು. ಭದ್ರಂ ಕರ್ಣೇ ವಿಶೃಣುಯಾಮ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಸ್ಥಿರೈರಂಗೈಸ್ತುಷ್ಟುವಾಗಂ ರಸ್ತನೋಭಿಃ ವಿಷೇಮ ದೇವ ಹಿತಂ ಯದಾಯುಃ ಶತಸಂವತ್ಸರಂ ದೀರ್ಘಮಾಯುಃ. ಆಯುರಾರೋಗ್ಯೈಶ್ವರ್ಯ ಧನ ಕನಕ ವಸ್ತುವಾಹನಾಭಿವೃದ್ಧ್ಯರ್ಥಂ ಸಾಮಾಜಿಕ ಕ್ಷೇತ್ರೆ ಉತ್ತಮ ಗೌರವ ಪುಣ್ಯ ಪ್ರಾಪ್ತ್ಯರ್ಥಂ ಚಲನಚಿತ್ರ ಕ್ಷೇತ್ರೆ ಸಕಾಲ ದಿಗ್ವಿಜಯ ಪ್ರಾಪ್ತ್ಯರ್ಥಂ ಆಗಮೀತೆ ಚಲನಚಿತ್ರಾದಿ ಶ್ರೀ ಗುರುದೇವತಾ ಸಂಪೂರ್ಣ ಕೃಪಾಶೀರ್ವಾದ ಪುಣ್ಯ ಪ್ರಾಪ್ತ್ಯರ್ಥಂ ಸಕಲ ಹಿತಶತ್ರು ದೋಷ ಪರಿಹಾರಾರ್ಥಂ ಶ್ರೀ ಗುರುದೇವತಾನುಗ್ರಹ ಭುವನೇಶ್ವರಿ ಅನುಗ್ರಹ ಸಹಿತ ಶ್ರೀಮನ್ನಾರಾಯಣಾನುಗ್ರಹ ಸ್ಥೈರ್ಯತಾ ಸಿದ್ಧ್ಯರ್ಥಂ ಸಮಸ್ತ ಸನ್ಮಂಗಳವಾಪ್ತ್ಯರ್ಥಂ ಶ್ರೀ ಗುರುದೇವತಾ ಆಶೀರ್ವಾದ ಮುಖೇನ ಆಗಮೀತ ಸಮಸ್ತ ಭಕ್ತ ಮಹಾಜನದೀನಾಂಚಾದಿ ಅಭಿಮಾನ ವರ್ಗಾದಿ ಕ್ಷೇಮಾಯುರಾರೋಗ್ಯ ಪುಣ್ಯ ಪ್ರಾಪ್ತ್ಯರ್ಥಂ ಶತಸಂವತ್ಸರಂ ದೀರ್ಘಮಾಯು ಶತಸಂವತ್ಸರಂ ಆಯುಷ್ಮಾನ್ ಭವಾತ್. ಭಗವಂತ ಅವರಿಗೆ ಎಲ್ಲ ರೀತಿಯಾಗಿರ್ತಕ್ಕಂತಹ ಆಶೀರ್ವಾದವನ್ನು ಮಾಡಲಿ. ಈ ಚಲನಚಿತ್ರರಂಗಕ್ಕೆ ಒಂದು ಮೇರು ಕಿರೀಟವಾಗಿ ಜಾಜ್ವಲ್ಯಮಾನವಾಗಿ ಸೂರ್ಯ ಚಂದ್ರ ಇರುವ ತನಕ ಭಗವಂತ ಅನುಗ್ರಹವನ್ನು ಮಾಡಲಿ ಅಂತೇಳಿ ನಿಮ್ಮೆಲ್ಲರ ಕಡೆಯಿಂದ ಪ್ರಾರ್ಥನೆಯನ್ನು ಮಾಡ್ತಿದ್ದೇವೆ. ಅವರು ಇಟ್ಟಂತಹ ಎಲ್ಲ ಕೆಲಸ ಕಾರ್ಯಗಳು ವಿಜಯವನ್ನ ಸಾಧಿಸ್ತೇನೆ ಅನ್ನೋದ್ರ ಮುಖಾಂತರವಾಗಿ ಇಂದ ಶುಭ ದಿವಸ ಅವರಿಗೆ ಶುಭ ಹಾರೈಕೆಯನ್ನ ಕೋರ್ತಾ ಇದ್ರೆ ಜನ್ಮದಿನದ ಶುಭಾಶಯಗಳು ನಿಮ್ಮೆಲ್ಲರಿಗೂ ಸಹ. ಅಣ್ಣವ್ರ ಕಡೆಯಿಂದ ಅವ್ರಿಗೆ ಏನೇನೆಲ್ಲ ತಾಯಿ ಅನುಗ್ರಹ ಮಾಡ್ತಾರೆ ಅದೆಲ್ಲವನ್ನು ನಿಮಗೆ ಅನುಗ್ರಹ ಮಾಡ್ಲಿ ಅಂತ ಹೇಳ್ತಿದ್ರೆ ಅದು ಅವರ ದೊಡ್ಡ ಗುಣ. ಆದ್ರಿಂದ ಅವ್ರಿಗೇನ್ ಭಗವಂತ ಕೊಟ್ಟಿದ್ದಾನೆ ಅದನ್ನ ಹಂಚಿಕೊಳ್ಬೇಕು ಅಂತೇಳಿ ಆ ಭಗವಂತ ಅವ್ರಿಗೆ ಪ್ರಚೋದನೆಯನ್ನು ಮಾಡಿದ್ದಾನೆ. ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ, ನಿಮ್ಮಿಂದ ಅವರು, ಅವರಿಂದ ನಾವೆಲ್ಲರೂ ಅಂತ ಹೇಳೋದ್ರ ಮುಖಾಂತರವಾಗಿ ಈ ಎರಡು ಮಾತು ಮುಗಿಸ್ತೀನಿ. ಸಿಗ್ಲಿ ಸರ್, ಆ ಭಗವಂತನ ಆಶೀರ್ವಾದ ಎಲ್ಲ ಅಭಿಮಾನಿಗಳಿಗೂ ಸಿಗಲಿ, ಒಳ್ಳೇದಾಗ್ಲಿ.
ನಾವು ವರ್ಷಕ್ಕೊಂದ್ಸಲನಪ್ಪ ಬರೋದು.
Twinkle twinkle little star, twinkle twinkle. ಅಭಿಮಾನಿಗಳ ಚಕ್
ಅರ ಮುಂದೆ ಒಂದು ಹಿಂದೆ ಒಂದು ಮುಂದೆ ಅಂಕರಿ.
ಅದ್ಭುತವಾಗಿ ಈ ಹೂವಿನ ಮಳೆಯನ್ನ ಸಮರ್ಪಿಸಲಾಗಿದೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.